ಚನ್ನಪಟ್ಟಣ ಅಲ್ಲೇ ಇದೆಯಲ್ಲ, ಎಲ್ಲೂ ಹೋಗಿಲ್ಲ.
ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್
ಹಾಂ, ಅಭ್ಯರ್ಥಿನ ಅಭ್ಯರ್ಥಿ ತೀರ್ಮಾನ ಮಾಡ್ತೀವಿ. ಎನ್ ಡಿ ಎ ಅಭ್ಯರ್ಥಿ ಇರ್ತಾರೆ,
ಎನ್ ಡಿ ಎ ಅಭ್ಯರ್ಥಿ.
ಒಂದ್ ಕಡೆ ಸಿ ಪಿ ಯೋಗೇಶ್ವರ್ ಅವರು ನಾವೇ ನಾನೇ ಅಭ್ಯರ್ಥಿ ಅಂತ ಹೇಳ್ತಾ ಇದಾರೆ ಸರ್.
ಎನ್ ಡಿ ಎ ಅಭ್ಯರ್ಥಿ ಇರ್ತಾರೆ. ಹಾಂ, ಯಾರು?
ಸಿ ಪಿ ಯೋಗೇಶ್ವರ್ ಅವರು ನಾನೇ ಅಭ್ಯರ್ಥಿ ದೆಹಲಿಗೆ, ಕುಮಾರಸ್ವಾಮಿ ಅವರು ಒಪ್ಪಿದ್ದಾರೆ.
ಇದು ಕೊನೆಯ ಹಂತದವರೆಗೂ ಯಾರು ಬೇಕಾದರೂ ನಿರೀಕ್ಷೆಗಳು ಇಟ್ಕೋಬೋದು.
ಅಲ್ಲ, ಆರ್ ಆರ್ ಅಶೋಕ್ ಕೂಡ ಹೇಳಿದ್ದಾರೆ ಸರ್,
ಅಂದ್ರೆ ಜೆಡಿಎಸ್
ಏನು ಆಯ್ತಪ್ಪ, ಚರ್ಚೆ ಮಾಡೋಣಂತೆ, ರಸ್ತೆಯಲ್ಲಿ ಮಾತಾಡೋಕ್ಕಾಗತ್ತಾ?
ಯೋಗೇಶ್ವರ್ಗೆ ಕೊಡೋದಕ್ಕೆ ಮನವಿ ಮಾಡ್ತೀವಿ ಅಂತ.
ಅಂದ್ರೆ ಟಿಕೆಟ್ ಜೆಡಿಎಸ್ ನಲ್ಲಿ ಉಳಿಸ್ಕೋತೀರಾ ಇಲ್ಲ ಬಿಜೆಪಿ ಅಂತ ಕೊಡ್ತೀರಾ?
ನೋಡೋಣ, ಅಲ್ಲಿ ಕಾರ್ಯಕರ್ತರದೆಲ್ಲ ಪ ಅವರ ಒಂದು ಅಭಿಪ್ರಾಯಗಳು ತಗೊಂಡು ಮಾಡ್ಬೇಕಲ್ಲ, ಗೆಲ್ಲಬೇಕು.
ಅಲ್ಲ, ನಿನ್ನೆ ನಿನ್ನೆ ನಿಖಿಲ್ ಅವರು ಹೋಗಿದ್ರು
ನಾನು ಚುನಾವಣೆ ಗೆಲ್ಲಬೇಕಲ್ಲಿ, ಚುನಾವಣೆ ಗೆಲ್ಲಲಿಕ್ಕೆ ಏನು ಮಾಡಬೇಕು ಆ ತೀರ್ಮಾನ ತಗೋತೀನಿ.
ಒಂದ್ ಕಡೆ ಯೋಗೇಶ್ವರ್ ಅವರೇ ಜೆಡಿಎಸ್ ಸಿಂಬಲ್ ಮೇಲೆ ನಿಂತ್ಕೊಳ್ತಾರೆ ಅನ್ನೋ ಮಾತುಗಳು.
ನನ್ನ ಮುಂದೆ ಇನ್ನೂ ಯಾವುದೂ ಚರ್ಚೆನೇ ಆಗಿಲ್ಲ ಅಣ್ಣ,
ಸರ್
ಸರ್, ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ, ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ ಸರ್.
ಯಾವ ವಿಷಯ ಚರ್ಚೆ ಆಗಿಲ್ಲ. ಅವ್ರ ಅವ್ರ ಹೆಸರು ಯಾಕೆ ತರ್ತೀರಿ?
ಅಲ್ಲ ಅಲ್ಲ ಸರ್,
ನಾನು ಇಲ್ಲಿವರೆಗೆ ಯಾವುದು ಚರ್ಚೆನೇ ಮಾಡಿಲ್ಲ ಅಂತಿದ್ದೀನಲ್ಲ.
ಅಲ್ಲ ಸರ್, ಕ್ಷೇತ್ರ
ಅಲ್ಲ, ಜನರು ಆಗ್ರಹ ಮಾಡ್ತಾ ಇದ್ದಾರೆ.
ಅಭ್ಯರ್ಥಿ ವಿಷಯದಲ್ಲಿ ಚನ್ನಪಟ್ಟಣದಲ್ಲಿ ಜನತಾದಳದಲ್ಲೂ ಅತ್ಯಂತ ಸಮರ್ಥವಾದಂಥ ಕಾರ್ಯಕರ್ತರಿದ್ದಾರಲ್ಲಿ.
ಅಲ್ಲ ಸರ್, ಕುಮಾರಸ್ವಾಮಿ ಅವರು ಅಲ್ಲಿಂದ ಹೋದ್ಮೇಲೆ ನಿಖಿಲೇ ಬರಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ ಅಂತ.
ಅದು ಅದು ನಿಖಿಲ್ಲೇ ಬರಬೇಕು ಅಂತೆಲ್ಲ, ನಿಖಿಲ್ಗೆ ಇನ್ನೂ ವೈ ಭಾಳ ಭವಿಷ್ಯ ಇದೆ, ಮುಂದಕ್ಕೆ ಟೈಮ್ ಇದೆ,
ಸರ್. ತಾವು ಸರ್
ಅಲ್ಲ ಸರ್, ಕ್ಷೇತ್ರದ
ಆ ಥರ ಇಲ್ಲ.
ಸರ್ ತಾವು ಚರ್ಚೆ ಮಾಡಿಲ್ಲ ಅಂತ ಹೇಳ್ತಿದ್ದೀರಾ.
ಸರ್ ಕ್ಷೇತ್ರ ಸಂಚಾರ ಮಾಡ್ತಾರೆ
ಯೋಗೇಶ್ವರ್ ನೋಡಿದ್ರೆ ನನಗೆ ಅಧಿಕೃತ ಟಿಕೆಟ್ ಅಂತ ಹೇಳ್ತಿದ್ದಾರೆ.
ಹಾಂ, ಅವ್ರು ಮಾತಾಡ್ಕತ್ತಾರಪ್ಪ, ಅವ್ರಿಗೆ ಯಾರೋ ಹೇಳಿರ್ಬೇಕು, ಇರ್ಬೋದು.
ಅಲ್ಲ, ಎನ್ ಡಿ ಎ ಭಾಗ ಅಲ್ವಾ
ಇನ್ನು ಎನ್ ಡಿ ಎ ಭಾಗ ನಾನು ಇದ್ದೀನಿ, ನನ್ನ ಜೊತೆ ಎನ್ ಡಿ ಎ ಭಾಗದಲ್ಲಿ ಇನ್ನೂ ಯಾರೂ ಚರ್ಚೆ ಮಾಡಿಲ್ಲ. ಚರ್ಚೆಗೆ ಬಂದಾಗ ಚರ್ಚೆ ಮಾಡಿ.
ಅಲ್ಲ ಸರ್, ನಿಖಿಲ್ ಕೂಡ ಸಂಚಾರ ಮಾಡ್ತಾ ಇದ್ದಾರೆ ಸರ್ ಕ್ಷೇತ್ರದಾದ್ಯಂತ.
ಕ್ಷೇತ್ರದಲ್ಲಿ ಓಡಾಡಬಾರ್ದಾ?
ಅಲ್ಲ, ಅದೇ ಅದೇ ಚರ್ಚೆ.
ನನಗೆ ನಮ್ಮ ನಮ್ಮ ಕಾರ್ಯಕರ್ತರು ನಂಬಿರ್ತಕ್ಕಂಥ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ಲಿಕ್ಕೆ ಓಡಾಡಬೇಕೋ ಬೇಡ? ಓಡಾಡ್ತಾರೆ.
ಸರ್? ತಮ್ಮ ಪಕ್ಷದ ಅಭ್ಯರ್ಥಿ.